ಇಳಿಬೇಕು ನಾನು.
ಹೋಗಲ್ಲ, ನನ್ನ ಗಾಡಿ ಹೋಗಲ್ಲ, ನನ್ನ ಗಾಡಿ ಹೋಗಲ್ಲ ಅಂದ ಯಾರಿಗೆ ಹಚ್ಕೊಳ್ಳಿ?
ಎದಕ್ಕೆ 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 ಹೋಗಲ್ಲ? ಕಂಟ್ರೋಲರ್ ಫೋನಲ್ಲಿ ಹಚ್ಚಿ ಕೊಟ್ರೆ ಒಂದು ಮಾತು ಕೇಳ್ತೀನಿ ನಾನು.
ಕಂಟ್ರೋಲ್ ಅನ್ನೋ ಸಂಬಂಧ ಇಲ್ಲ ಅದು ಯಾರಿಗೆ.
ಮತ್ತೆ ಯಾರಿಗೆ ಸಂಬಂಧ ಐತೆ? ಇಲ್ಲಿ ನೀವು ಇಲ್ಲಿ ನೀವು ಕಂಡಕ್ಟರ್ ಹೌದಲ್ಲ, ಟಿಕೆಟ್ ಕೊಡ್ರಿ.
ಹಾ, ಅಲ್ಲಿ ಸೆರ ಕೂಡ ಬೈಪಾಸ್ ಉಳ್ಕೋಬೇಕು, ಇಲ್ಕಂದ್ರೆ ಉಳ್ಕೋಬೇಕು ಅಷ್ಟೇ.
ನಾವು ಬೈಪಾಸ್ ಇಳಿಯಲ್ಲ ಸರ.
ಸಿನ್ನೂರು ಸಿರಾ ಅಂತಾರೆ.
ಸರ್, ಬೆಳಗಿನ ಜಾವ ಐದು ಗಂಟೆ ಆದ್ರೂ ಒಳಗೆ ಯಾಕೆ ಹೋಗಲ್ಲ ನೀವು?
ನನ್ನ ಗಾಡಿ ಎಕ್ಸ್ಟ್ರಾ ಗಾಡಿ ರೂಟ್ ಕಡೆ ಎಲ್ಲ
ಆಯ್ತು, ಹಂಗಾರೆ ನೀವು ಫಸ್ಟ್ ಟಿಕೆಟ್ ಒಂದು ಕೊಡ್ರಿ ನನಗೆ.
ಟಿಕೆಟ್ ಕೊಟ್ಟು ನಾನು ಒಳಗೆ ಎಲ್ಲಿ ತೊಗೊಂಡು ಹೋಗ್ಲಿ ನಿನಗೆ?
ನೀವು ಟಿಕೆಟ್ ಕೊಡ್ರಿ ಫಸ್ಟ್, ಆಮೇಲೆ ಮಾತಾಡಮ್ಮ.
ಟಿಕೆಟ್ ಕೊಟ್ಟು ನಾನು ಅವಶ್ಯಕತೆ ಇಲ್ಲ, ಟಿಕೆಟ್ ಕೊಡೋಲ್ಲ ನಾನು. ನೀವು ಒಳಗೆ ಒಳಗೆ ಇಳಿತೀನಪ್ಪ ಅಂದ್ರೆ ಕೊಡೋಣ, ಇಲ್ಲಕಂದ್ರೆ ಇಲ್ಲ.
ಒಳಗೆ ಇಳಿತೀನಿ ಅಂದ್ರೆ ಕೊಡ್ತಿಲ್ಲ, ಕೊಡಲ್ಲ.
ಹೊರಗೆ ಇಳಿತೀನಿ ಕೊಡೋಣ, ಒಳಗೆ ಇಳಿತೀನಿ ಇಲ್ಲ.
ಮತ್ತೆ ನಿಮ್ಮ ಕಂಟ್ರೋಲರ್ ಯಾರಾದ್ರೂ ಫೋನ್ ಹಚ್ಚಿ ಕೊಡ್ರಿ ಸರ್, ಕೇಳಮ್ಮ.
ನಾನು ಕಂಟ್ರೋಲ್ ಇಲ್ಲಿ ಬರ್ಲಿಗ ಯಾರಿಗೆ?
ಎಷ್ಟೇ ಬಸ್ ಅಲ್ರಿ, ಅವ್ರು ಯಾರು ಕೇಳ್ತೀವಿ ನಾವು ನಿಮ್ಮ ಕಂಟ್ರೋಲರ್ಗೆ.
ನನ್ನ ಹತ್ರ ನಂಬರ್ ಇಲ್ಲ ಅವ್ರದ್ದು.
ಬಿಡ್ರಿ ಹಂಗಾರೆ.
ಹಾ,
ಆಯ್ತು, ಟಿಕೆಟ್ ಕೊಡಲ್ಲ ನೀವು ನನಗೀಗ.
ಎಲ್ಲಿಗೆ ಸಿರಾ ಇಲ್ಲ ಬರಲ್ಲ ನನಗ.
ಈಗ ಸಿರಾಕ್ ಟಿಕೆಟ್ ಕೊಡ್ತೀರಾ ಕೊಡಲ್ಲ? ಸಿರಾಕ್ ಟಿಕೆಟ್ ಕೊಡ್ರಿ ಒಂದು.
ನಾ ಒಳಗೆ ಹೋಯವಲ್ಲ.
ಸಿರಾ ಬೈಪಾಸಿಗೆ ಹಂಗೆ ಒಂದು ಹತ್ತು ರೂಪಾಯಿ ಕಮ್ಮಿ ತೊಗೊಂಡ್ರೆ ನೀವು.
ಯಾರು ನಿನಗೆ ಏನು ಹೇಳಾಗ್ತೀನಿ ಫಸ್ಟಿಗೆ?
ಸಿರಾ ಬೈಪಾಸಿಗೆ ಎಷ್ಟಿದೆ ಪೇಮೆಂಟು? ನಾನು ಅದನ್ನೇ ಕೇಳಕತ್ತೀನಿ, ಸಿರಾ ಬೈಪಾಸಿಗೆ ಎಷ್ಟಿದೆ ಸರ್?
ನಾನು ನಿನಗೆ ಏನು ಹೇಳಾಕತ್ತೀನಿ ಫಸ್ಟಿಗೆ?
ಸಿರಾ ಬೈಪಾಸಿಗೆ ಎಷ್ಟಿದೆ ಪೇಮೆಂಟು?
ಏನು ಟಿಕೆಟ್
ಸಿರಾ ಬೈಪಾಸಿಗೆ ಎಷ್ಟು ತೊಗೊಂತೀರ ಟಿಕೆಟು? ಸಿರಾ ಒಳಗಾದ್ರೆ ಎಷ್ಟು ತೊಗೊಂತೀರ ಅದು ನಂಗೆ ಹೇಳ್ರಿ ನಂಗೆ.
ಟಿಕೆಟ್ ಒಳಗೆ ಬರ ಹೋಗಲ್ಲ,
ಅಲ್ಲ, ಒಳಗಾದ್ರೆ ಎಷ್ಟು, ಹೊರಗಾದ್ರೆ ಎಷ್ಟು, ಅದು ಬೇಕಲ್ಲ ಪೇಮೆಂಟು.
ಎಲ್ಲ ಆಟೆ ಬರ್ತಾವ ಮುನ್ನೂರ ಐವತ್ಮೂರೇ.
ಅದು ಒಳಗಾದ್ರೆ ಒಂದೇ ರೇಟು, ಹೊರಗಾದ್ರೆ ಒಂದು ರೇಟ್ ಹೆಂಗದು?
ಹೌದು, ನಂದು ಹೋಗಲ್ಲಪ್ಪ, ತಲೆ ಯಾಕೆ ತಿಳ್ಕೊತೀನಿ ನೀನು?
ಅದು ಹೆಂಗಾಗುತ್ತೆ ಅದು? ಅಲ್ಲೋ, ತಲೆ ಎಲ್ಲಿ ತಿನ್ನಕತ್ತೀನಿ ಸರ ನಾನು?
ನಾ ಹೇಳೋದು ಅರ್ಥ ಮಾಡ್ಕೊ ನೀನು ಫಸ್ಟ್.
ಅರ್ಥ ನಾನು ಅದನ್ನೇ ರಿಕ್ವೆಸ್ಟ್ ಮಾಡಿ ಕೇಳಕತ್ತೀನಿ ನಾನು. K S R T C bus sir ಬೆಳಗಿನ ಜಾವ ಐದು ಗಂಟೆ ಆದ್ರೂ ಹೋಗಲ್ಲ ಅಂತಂದ್ರೆ ಹೆಂಗ?
ನಾನು ಹೇಳೋದು ಐದಲ್ಲ ಹತ್ತಾಗಲ್ಲಕ್ಕ, ನನ್ನ ಗಾಡಿ ಹೋಗಲ್ಲ ಅಂದ್ರೆ ಮುಗಿದೈತಿ, ತಲೆ ಕಟ್ಕೋಬೇಡ ನೀನು, ಐತಿಲ್ಲ?
ಹಾಂ,
ನಂದು ಒಂದೇ ಚಲೋ ಇಲ್ಲ, ಸಾವಿರ ಮಂದಿ ಕೊಡಲ್ಲ ನಾನು, ಟಿಕೆಟ್ ಕೊಡ್ಲ ಕೊಡಲ್ಲ ನಾನು.
ನೀವು ಟಿಕೆಟ್ ಟಿಕೆಟ್ ಒಂದು ಕೊಡ್ರಿ. ಆಯ್ತು, ಟಿಕೆಟ್ ಕೊಡ್ರಿ ನೀವು ಫಸ್ಟ್ ನನಗೆ. ಅಲ್ಲಿ ಸಿಂಧನೂರ ಕಂಟ್ರೋಲಲ್ಲಿ ಮಾತಾಡಿ, ಅಲ್ಲಿ ನೋಡೋಗ್ತಾರೆ ಅಲ್ಲಿ.
ಟಿಕೆಟ್ ಕೊಡ್ರ ಯಾರು? ಸಿನ್ನೂರ್ನ ಹೋಗಲ್ಲ ನನ್ನ ಗಾಡಿ, ಹೊರಗೆ ಹೋಯ್ತು ನನ್ನ ಗಾಡಿ ಎಷ್ಟ ಗಾಡಿ.
ಆ ಸಿಂಧನೂರು ಹೊರಗೆ ಬಿಡ್ರಿ ಹಂಗಾರ. ಹಾಂ, ಸಿಂಧನೂರು ಹೊರಗೆ ಹೋದ್ರೆ ನಾನು ಸಿಂಧನೂರು ಹೊರಗೆ ಹೊಡೀರಿ.
ಹಾ, ಸಿನ್ನೂರ್ ಟಿಕೆಟ್ ತಾನೆ.
ಅಲ್ಲ, ಸಿಂಧನೂರು ಬಸ್ ಸ್ಟ್ಯಾಂಡ್ ಒಳಗಾರ ಹೊರಗೆ ಹೊಡೀರಿ, ನಾನು ತೊಗೊಂತಲ್ಲಿ.
ಹಾ, ಮೂವತ್ನಾಲ್ಕು ರೂಪಾಯಿ.
ಇಲ್ಲ ಇಲ್ಲ, ಬಸ್ ಸ್ಟ್ಯಾಂಡ್ ಹೊರಗೆ ಬಿಡ್ರಿ, ಆಮೇಲೆ ತೊಗೊಂತ ಟಿಕೆಟ್.
ಈಗ ಟಿಕೆಟ್ ತೊಗೊಳಮ ಇಳ್ಕೊಳಮ ನೀ ಸದ್ದ.
ನೀವು ಟಿಕೆಟ್ ಕೊಡಂಗಿತ್ತು ಸೀದಾ ಅವತ್ತು ಕೊಡ್ರಿ.
ನಾನು ತಲೆ ಬಿಟ್ಬಿಡ್ತೀನಿ ನೀನು ಸದ್ದ.
ನನಗೂ ಒಂದು ಬಿ ಪಿ ಬರ್ತ್ರಿ.
ನಾ ಒಳಗಡೆ ಹೋಗಲ್ಲ ಅಂತ ಹೇಳಾಕತ್ತೀನಿ ನಾನು ನಿನ್ಗೆ ಫಸ್ಟ್.
ನೀವು ಕಂಡಕ್ಟರ್ ಆಗಿ ನನಗೆ ಸೀದಾ ಕೊಡ್ರಿ ಅಂತ ಹೇಳ್ತಾರೆ. ನೀವು ಬಸ್ ಸೀದಾ ಸಿಂಧನೂರು ಬಸ್ ಸ್ಟ್ಯಾಂಡ್ ಹೋಗ್ತೀರಿ ಹೋಗಲ್ಲ?
ಸಿನ್ನೂರ್ ಹೋಯ್ತಾನ ನಾ ಒಳಗೆ ಸಿರ ಹೋಗಲ್ಲ,
ಮತ್ತೆ ನೀವು ಇನ್ನೀಗ ಏನು ಸಿಂಧನೂರು ಎಕ್ಸ್ಟ್ರಾ ಬಸ್ ಬಸ್ ಸ್ಟ್ಯಾಂಡ್ ಹೋಗಲ್ಲ ಅಂತ ಹೇಳಿದ್ರಿ
ಹೋಗಲ್ಲ ಅಂತ ನಿನಗೆ ಹೇಳ ಬಿಡೋ ಸಂಬಂಧ ಬಿಡ್ತೀನಿ ನಿನ್ಗೆ ಒಯ್ದಲ್ಲಿ. ಅಲ್ಲಿ ಒಳಗೆ ಇಲ್ಲಿ ಬೇಕಂದ್ರೆ ಬಿಡ್ತೀನಿ ನಿನಗೆ ಇಲ್ಲಿ ಸಿರ ಇಲ್ಲಿ ಸಿನ್ನೂರ್ದಾಗ.
ಎಲ್ಲಿ? ಅಲ್ಲ ರೀ, ಅದನ್ನೇ ಅಲ್ಲೇ ಬಿಡ್ರಿ. ಅದೇ ನಾನು ಹೇಳೋದು ನಿಮ್ಗೆ ಅರ್ಥ ಆಗುತ್ತೆ ಸರ್.
ನಾನು ನಿನಗೆ ಹೇಳೋದು ಅರ್ಥ ಆಗತ್ತಲ್ಲ ಫಸ್ಟಿಗೆ. ಸಿನ್ನೂರ್ ಒಯ್ದ ಬಿಡ್ತೀನಿ ನಿನಗೆ, ಸಿರ ಒಯ್ದು ಬಿಡೋದಾಗಲ್ಲ.
ಟಿಕೆಟ್ ಅಂತ ಕೊಡ್ರಿ ಫಸ್ಟ್ ನನಗೆ.
ಎಲ್ಲಿಗೆ ಸಿರಾ ಸಿಕ್ ಕೊಡಲ್ಲ ನಿನಗ.
ಈಗ ಸಿರಾ ಕೊಡಿ.
ಸಿನ್ನೂ ಸಿರಾನೇ ಇದು ಸಿನ್ನೂರೇ ಕೊಡೋ ನಿನಗೆ.
ಎಲ್ಲಿ ಕೊಡ್ತೀರಿ? ಸಿಂಧನೂರು ನಾನು ಯಾಕೆ ತಗೊಳ್ಳಿ? ನಾನು ಸಿರಕ್ಕೆ ಹೋಗ್ತೇನೆ.
ಹಾ, ನೀನು ಸಿರಾ ಬೈಪಾಸ್ ಉಳ್ಕೋಬೇಕು, ಬೈಪಾಸ್ ಉಳ್ಕೋಬೇಕು.
ಹಾಂ, ಆ ಮುಂದೆ ನೋಡೋಣ. ಟಿಕೆಟ್ ಕೊಡ್ರಿ ಫಸ್ಟ್, ಟಿಕೆಟ್ ಕೊಡ್ರಿ ನೀವು.
ಮುಂದಿಂದ ಎಲ್ಲ ಕತ್ತೆ ಕಟ್ಟಕ್ವಿಲ್ಲ. ಏ ಸಾಡಿ ಹಾಕ್ರ, ಏ ಕಾ ಇವ ಲೋಕ್ಯಾ, ಏ ಬಾಯ್ ಉಳ್ಕೊಬ ನೀನು.
ಎಲ್ಲಿ ನಡೋ ರೋಡಿಗೆ ಇಳ್ಕೊಳ್ಳ ನಾನು?
ಮತ್ತೆ ಟಿಕೆಟ್ ಸಿನ್ನೂರ್ ತೋತೆ ಇಲ್ಲ ತೋತಿ ನೀನು?
ಯಾವ್ದು ನಾನು ಸಿರಾ ತಗೊಂತೀನಿ.
ಏ ಸಿರಾ ಒಳಗಡೆ ಹೋಗಲ್ಲ.
ನಾನು ಬೈಪಾಸ್ ಕೊಡ್ತಿರಲ್ಲ ನೀವು, ಬೈಪಾಸ್ ಕೊಡ್ರಿ ಅಲ್ಲಿ.
ಏ ಮತ್ತ ಆಗ ಮುಚ್ಕೊಂಡ ಮತ್ತೆ ಒಳಗೋದ್ ಬೇಡ ಅಂತ ಹೇಳಬೇಡ ನೀನು.
ನಾನು ಅಲ್ಲ ಅಲ್ಲ, ನೀ ಮುಚ್ಚಿ ಸೀದಾ ಮಾತಾಡೋ, ನೀನು ಸೀದಾ ಮಾತಾಡು ಫಸ್ಟ್.
ನೀ ನನಗೆ ಏನ್ ಹೇಳ್ತೀನಿ ಫಸ್ಟ್? ನಿನಗೆ ಏನ್ ಹೇಳೋದು ಎಷ್ಟಾಯ್ತು ನಾನು?
ನಾನು ಬಸ್ ಸ್ಟ್ಯಾಂಡ್ ಕೊಡಿರಿ ಅಂದ್ರೆ ಬೆಳಗಿನ ಜಾವ ಐದು ಗಂಟೆ ಹತ್ತ ಹೋಗ್ರಿ ಸರ್.
ನಾನು ನಿನಗೆ ಏನ್ ಹೇಳ್ತೀನಿ ಫಸ್ಟ್?
ಹೇಳ್ದ್ನಲ್ರಿ, K S R T C bus stand sir.
ನಿನಗೆ ಅದು ಕತೆ ಬಿಟ್ಬಿಡಿ ಅಲ್ಲ ಅದು.
ಕತೆ ಎಲ್ಲ ನಾ ಇದನ್ನ ಕೇಳಕತ್ತೀನಿ.
ನಿನಗೆ ಏನ್ ಹೇಳಿ ನಾನು ಫಸ್ಟಿಗೆ? ನೀನು ಹೋಗಲ್ಲ ತಿಳಕತ್ತಿದ್ನಿಲ್ಲ.
ಏನ್ ಹೇಳಿದ್ರಿ ಸರ್? ಹೋಗಲ್ಲ, ಐದು ಗಂಟೆ ಹತ್ತು ಹೋಗ್ರಿ ಅಂತ ನಾನು ರಿಕ್ವೆಸ್ಟ್ ಮಾಡಕತ್ತೀನಿ.
ಏ ಅದು ಕತೆ ಬಿಡಯ್ಯ ನೀನು, ಐದು ಗಂಟೆ ಹತ್ತು ಗಂಟೆ ಬಿಡು ನೀನು.
ನಾ ರಿಕ್ವೆಸ್ಟ್ ಮಾಡಕತ್ತೀನಿ ನಿಮ್ಮನ್ನ.
ನೀ ರಿಕ್ವೆಸ್ಟ್ ಬಿಡು ಕತೆ. ನಿನಗೆ ಏನ್ ಹೇಳಿದ ಫಸ್ಟಿಗೆ?
ಏ ಫಸ್ಟ್ ಟಿಕೆಟ್ ಕೊಡ್ರಿ ಸಿರಕ.
ಅದು ಅದು ಮೊದಲು ಹೇಳೋದು ಕಲಿ ಫಸ್ಟ್. ನೀನು ಒಳಗೆ ಒಯ್ಯೋದು ಹೋಗಲ್ಲ ನಾನು.
ನಾನು ಅದನ್ನೇ ಕೇಳಕತ್ತಿದ್ದು ನಾನು.
ಹಾ, ಅದೇ ಹೇಳೋದು ಫಸ್ಟ್.
ಒಳಕ್ಕೆ ಒಳಗೋರಿ ಐದು ಗಂಟೆ ಆತ ಒಳಗೋರಿ ಸರ್ ಅಂತ ಕೇಳಕತ್ತೀನಿ ನಾನು.
ನಿನ್ನ ಮಾತು ಕೇಳಕ್ ಆಗಲ್ಲ ನನ್ ಕೆಲ್ಸ.
ಮತ್ತೆ ಇವಾಗ ಸಿಂಧೂರ್ ಬಸ್ ಸ್ಟ್ಯಾಂಡ್ ಹೊಡೆಯಲ್ಲ ಅಂತ ಹೇಳಿದ್ರಲ್ಲ ನೀವು.
ನೀನ್ ಹೋಗಿ ಸಿನ್ನೂರ್ ಬಿಡೋದ್ರೆ ಬಿಡ್ತೀನಿ ಅಷ್ಟೇ. ಬೇಕಾದ್ರೆ ಇನ್ನ ನೂರೊಂದು ಬಸ್ ಸಿಗ್ತಾವ ನಿನಗೆ ಹೋಲಕಲ್ಲಿ.
ಟಿಕೆಟ್ ಕೊಡ್ರಿ, ಟಿಕೆಟ್ ಕೊಡ್ರಿ ಫಸ್ಟ್.
ನಂದ್ ಹೇಳ, ಮತ್ತೊಬ್ದು ಹೇಳಲ್ಲ ನಾನು.
ನಾನು ಡ್ರೈವರ್ ಆಗಿ ನೀವು ಪಬ್ಲಿಕ್ ಸರ್ವಿಸ್ ಆಗಿ ಹೆಂಗ್ ಮಾತಾಡ್ಬೇಕು ಹಂಗ್ ಮಾತಾಡ್ರಿ.
ನಾನು ಹೇಳ, ನೀ ಕರೆಕ್ಟ್ ನೀ ಮಾತಾಡಕ್ ಐದ್ ಹೇಳಕ ಹತ್ತು ಹೇಳಕದು ಸಿನ್ನೂರ್ ಹೋಗಲ್ಲ ತಿಳಿ.
ನೀವು ಐದು ಗಂಟೆ ನೀವು ಎಷ್ಟೋ ಬಸ್ ಬಸ್ ಸ್ಟ್ಯಾಂಡ್ ಹೋಗಲ್ಲ, ಸಿಂಧೂರ್ ಬಸ್ ಸ್ಟ್ಯಾಂಡ್ ಹೋಗಲ್ಲ, ಅಲ್ಲಿ ಹೋಗಲ್ಲ ಅಂತಂದ್ರೆ ನೀವೇನಂದ್ರಿ?
ನೀನು ಒಯ್ದು ಬಿಡ್ತೀನಪ್ಪ ತಿಳಿನಲ್ಲಿ.
ಸಿಂಧೂರ್ ಬಸ್ ಸ್ಟ್ಯಾಂಡ್ ಹೋಗಲ್ಲ ಎಷ್ಟೋ ಬಸ್ ಅಂತ ಹೇಳಿದ್ರಲ್ಲ ನೀವು ನಂಗೆ.
ನಾ ಹೇಳೋದಕ್ಕೆ ನೀ ವಾದ ಮಾಡೋ ಸಂಬಂಧ ಹೇಳಕ್ತೀನಿ ನಾನು.
ನಾವು ವಾದ ಎಲ್ಲಿ ರಿಕ್ವೆಸ್ಟ್ ಮಾಡಕತ್ತೀನಿ, ಹೋಗ್ರಿ ಸರ್ ಐದು ಗಂಟೆ ಆದ್ರೂ ಹೋಗ್ರಿ ಸರ್ ಅಂತ ಹೇಳಕತ್ತೀನಿ.
ನಾ ಹೇಳೋದು ಅರ್ಥ ಮಾಡ್ಕೊ ಫಸ್ಟ್.
ಮಿಡ್ ನೈಟ್ ಎರಡು ಗಂಟೆ ಆದ್ರೆ ಅರ್ಥ ಆಗತ್ತೆ ನಮಗೂ ಕೂಡ ಕಷ್ಟ ಅನ್ನೋದು.
ನಾ ಹೇಳೋದು ಫಸ್ಟ್ ಕೇಳ್ಕೊ ನೀನು. ನಿನಗೆ ಹೋಗಲ್ಲ, ನಂದು ಹೋಗಲ್ಲಪ್ಪ ಅಂದ್ರೆ ನಂದಿಲ್ಲ ನೂರೊಂದು ಗಾಡಿ ಇರ್ತಾವ, ಅದಕ್ಕೆ ಚಿನ್ನೂರು ಬಿಡ್ತೀನಪ್ಪ, ಬೇರೆ ಬಸ್.
ನಾನು ಅದನ್ನೇ ಹೇಳಕತ್ತೀನಿ ಸರ್, ಮಧ್ಯಾಹ್ನ ಮಿಡ್ ನೈಟ್ ಎರಡು ಗಂಟೆ ಆದ್ರೆ ಕಷ್ಟ ಆಗುತ್ತೆ ಸರ್, ಬೈಪಾಸ್ ಹೋಗ್ರಿ ಅಂತ ಹೇಳಕ್ಕಿರ್ತ್ರಿ.
ಏ ಅದರಪ್ಪ, ನೀ ಸಿನ್ನೂರ್ ತಗೋ, ನೀ ಬಿಡು, ಅದು ಕತ್ತಿ ಬಿಟ್ಬಿಡು.
ಬೆಳಗಿನ ಜಾವ ಐದು ಗಂಟೆ ಆದ್ರೆ ಹೋಗೋ ತಪ್ಪೇನು ಸರ್ ಅದು? ಇಷ್ಟು ಜನ ಪ್ಯಾಸೆಂಜರ್ ಇದಾರೆ.
ಅವ್ರದ್ದು ಅವ್ರದ್ದು ನನ್ನ ಜೊತೆ ಅವ್ರ ಸಂಗಟ ಏನ್ ಮಾತಾಡ್ತಿ ಅವ್ರ ಸಂಗಟ.
ಹಾ ಹೇಳ್ರಿ ಹೇಳ್ರಿ ಏನು?
ಈಗ ಸಿನ್ನೂರು ಹೋಯ್ತದ, ಈಗ ಸಾರಿ ಗಾಡಿ ಬರ್ತದ, ನಂದು ಹೋಗಲ್ಲ, ಮುಂದ್ ನೂರೊಂದು ಗಾಡಿ ಇರ್ತದ, ಅದಕ್ಕೆ ಹೋಗಿ ಅದಕ್ಕೆ ನಿನಗೆ ಹೋಗಿ ಸಿನ್ನೂರು ಬಿಡ್ತೀನಿ ಅಂತ ಹೇಳಿ ನಿನಗೆ ನಾ.
ಹಾ ಅಲ್ಲ, ಅದಕ್ಕೆ ಹೋಗ್ಬೇಕಂದ್ರೆ ನೀವು ಯಾರು? ಪಬ್ಲಿಕ್ ಸರ್ವೆಂಟು.
ಯಾರು
ನಮ್ಗೆ ನನ್ನ ಇಷ್ಟ ಬಂದ್ ಬಸ್ಸಿಗೆ ನಾನು ಬರ್ತೀನಿ, ನಾನು ಹೋಗ್ತೀನಿ.
ನಂದು ಸೀರಾ ಒಳಗಡೆ ಹೋಗಲ್ಲ.
ಆ ಒಳಗೆ ಹೋಗಲ್ಲ, ಮುಂದೆ ನೋಡೋಣ ತೋರಿ.
ಮುಂದ್ ನೋಡೋದಲ್ಲ, ಇವಾಗ ಹೇಳ್ಬೇಕು.
ಆಯ್ತು, ಟಿಕೆಟ್ ಕೊಡ್ರಿ ಫಸ್ಟ್ ಇಲ್ಲಿ.
ಹಾ, ಅದೇ ಹೇಳ ಮತ್ತೆ ಆಮೇಲೆ ಕಾಯಿ ಅಂದ್ರೆ ಬಗೆಹರಲ್ಲ ನಿನ್ಗೆ ಹೇಳ್ತ ನೋಡು.
ಫಸ್ಟ್ ಟಿಕೆಟ್ ಕೊಡ್ರಿ ಇಲ್ಲಿ, ಫಸ್ಟ್ ಟಿಕೆಟ್ ಕೊಡ್ರಿ ಇಲ್ಲಿ ನೀವು.
ಮುನ್ನೂರ ಐವತ್ಮೂರು ರೂಪಾಯಿ ಕೊಡು.
ಹಾ ಟಿಕೆಟ್ ತಗೋರಿ.
ಹಾ, ಅವು ನಾಟಕ ನಡೆಯಲ್ಲ ಮುಂದ. ಈ ಸದ್ಯ ಹೇಳಕ್ ನಿನಗ.
ನಾಟಕ ನಮ್ಮ ಮುಂದೆ ನಡೆಯಲ್ಲ.
ಹಾ, ನನಗ್ ಗೊತ್ತದ ಹೇಳಕ್ ಕಲಿಸ್ಬೇಡ.
ಪಬ್ಲಿಕ್ ಸರ್ವೆಂಟ್ ಆಗಿ ಹೆಂಗಿರ್ಬೇಕಂತ ರಿಕ್ವೆಸ್ಟ್ ಮಾಡಿ ಹೇಳ್ರಿ. ಹೋಗಲ್ಲ ಸರ್ ಅಂತ ಹೇಳ್ಬೇಕು ನೀವು ಅದನ್ನ.
ನಾ ನಿನ್ಗೆ ಏನ್ ಹೇಳತ್ತೀನಿ ಫಸ್ಟ್ ಏನು ಹೋಗಲೇ ಏನ್ ಮಾತಾಡ ನಿನಗ ಹೋಗಲ್ಲಪ್ಪ, ನಿನಗ ಬೈಪಾಸ್ ಹಿಡ್ಕೋಬೇಕತ್ತದ ಕೇಳ.
ಹೋಗಲ್ಲೇ ಅಂತಂದ್ರೆ ಹೋಗಲ್ಲ ಅಂತಂದ್ರೆ ತೋರಿ. ನೀವೆಲ್ಲ ಹೇಳಿದ್ದು, ನೀವೇ ಮಾತಾಡಿರಲ್ಲ. ರೆಕಾರ್ಡಿಂಗ್ ಫುಲ್ ಐತಿ ಇಲ್ಲಿ, ಕೇಳಮ್ಮ ಇಬ್ರು ಕುಂತ್ ಕೇಳಮ್ಮ ಆಮೇಲೆ. ತೋರಿ ಟಿಕೆಟ್ ಕೊಡ್ರಿ.
ಇಟ್ಕೋ ನೀನು, ಮಾಡ್ಕೋ ನೀನು, ಹೇಳ್ತನ ಇಟ್ಕೋ.
ಹಾ ಟಿಕೆಟ್ ಕೊಡ್ರಿ.
ಸಾವಿರ ಮಾಡ್ಕೊಂಡು ಯಾವ್ದೋ ತಲೆ ಕೆಡ್ಸ್ಕೊಬೇಡ ನೀ ಅದ್ರ ಬಗ್ಗೆ. ಫಸ್ಟ್ ಹೇಳಕತ್ತೀನಿ ನಿನಗ ನಾ.
ಫಸ್ಟಿಗೆ ನಾನು ಅದನ್ನೇ ಕೇಳಕತ್ತೀನಿ, ಐದು ಗಂಟೆ ಹತ್ತ ಸರ್ ಹೋಗ್ರಿ ಅಂತ ಕೇಳಕತ್ತೀನಿ ನಾನು.
ಐದರ್ಲಕ್ಕ ಹತ್ತರ್ಲಕ್ಕ ಅದು ಮುಗೀತು ಒಂದ್ಸತಿ.
ಹತ್ತಾದ್ರೂ ಹೋಗಲ್ಲ ಹಂಗಾರ, ಹತ್ತು ಗಂಟೆ ಆದ್ರೂ ಹೋಗಲ್ಲ ನೀವು ಹಂಗಾರ.
ಹಾ, ಹೋಗಂಗಿಲ್ಲ. ಹಾ ಹಾ, ಹೋ ಇಟ್ಕೋ ಇಟ್ಕೋ.
ಅದ ಹೆಂಗ್ ಹೋಗಲ್ಲ ನಾನು ನೋಡ್ತೇನೆ ಮುಂದೆ ನೋಡೋಣ. ಸಿರಾ ಬೈಪಾಸಿಗೆ ನೋಡೋಣ ಅದನ್ನ, ಸಿರಾ ಬೈಪಾಸ್ಗೆ ನೋಡ್ತೀನಿ ಅದನ್ನ.
ನಾ ಕುತ್ಕೋ, ಆಯ್ತು ಮುಗೀತೀಗ.
ಆಯ್ತು, ಸಿರಾ ಬೈಪಾಸ್ಗೆ ನೋಡೋಣ, ನಾನು ನೋಡ್ತೀನಿ ನೀವು ನೋಡಂದ್ರಂತ.
ಹಾ,
ಒಳಗೆ ಹೆಂಗ್ ಹೋಗಲ್ಲ ಅಂತ ನಾನು ನೋಡ್ತೇನೆ.
ನೋಡಕತ್ತಿ
ಹ್ಮ್ ನೋಡೋಣ.
ತಿಳ್ಕೊಂಬಿಡಕ್ ಒಂದ್ಸತಿ ಹೋಗಲ್ಲಪ್ಪ ಅಂತಂದ್ರ.
ಅದನ್ನೇ ಕೇಳಕತ್ತೀವಿ ಸರ್, ಪ್ಯಾಸೆಂಜರ್ ಆಗಿ ರಿಕ್ವೆಸ್ಟ್ ಮಾಡಿ ಕೇಳಕತ್ತೀನಿ ನಾನು ಸರ್. ಐದು ಗಂಟೆ ಹತ್ತ ಬೆಳಗಿನ ಜಾವ ಹೋಗ್ರಿ ಸರ್ ಅಂತ ಕೇಳಕತ್ತೀನಿ ನಾನು.
ನಾ ನಿನ್ಗೆ ಏನ್ ಹೇಳಕತ್ತೀನಿ, ಐದ್ ಇರ್ಲಕ್ಕ ಹತ್ತು ಇರ್ಲಕ್ಕ.
ಹಾಂ ಎಕ್ಸ್ಟ್ರಾ ಬಸ್ ಅಂದ್ರೆ ನೀವು ಬಸ್ ಸ್ಟ್ಯಾಂಡಕ್ಕೆ ಹೋಗಲ್ಲ ಆಗಿದ್ರೆ ಇಲ್ಲಿ.
ನಾನು ನಿನ್ ಫಸ್ಟಿಗೆ ಏನ್ ಹೇಳ್ದೆ? ನಾ ಹೇಳೋದ್ ಫಸ್ಟಿಗೆ ಅರ್ಥ ಮಾಡ್ಕೊ.
ನಾವು ಅದನ್ನೇ ಕೇಳಕತ್ತೀನಿ, ಎಕ್ಸ್ಟ್ರಾ ಬಸ್ ಆದ್ರೆ ನೀವು ಸಿಕ್ಕಂಗೆ ಹೋಗ್ಬೋದಾ?
ಸಿಕ್ಕಂಗಲ್ಲ, ನಮ್ಮ ಟೈಮಿಂಗ್ ಇರ್ತದ.
ಹಾಂ ಹಾಂ ಟೈಮಿಂಗ್ ಇರ್ತ.
ಇದು ಒಬ್ರು ಇರ್ತಾರ, ನಾವು ಹೊಳ್ಳಿ ರಿಟರ್ನ್ ಹನ್ನೆರಡು ಗಂಟೆಗೆ ಬರೋದಿರ್ತದ. ಅವ್ರು ಹೊಯ್ಕೋಬೇಕೆ ನಿದ್ದೆ ಇಲ್ಲ, ಅವ್ರು ಯಾರಲ್ಲ ನಿದ್ದೆ ಅಲ್ಲಿಕಂದ್ರೆ ಹೋಗಿ ಆಕ್ಸಿಡೆಂಟ್ ಮಾಡ್ತಾರ.
ಹ್ಞೂ
ನೀನ್ ಜವಾಬ್ದಾರಿ ಬರ್ತೇನೆ ಅದಕ್ಕೆ.
ಆಕ್ಸಿಡೆಂಟ್ ಆದ್ರೆ ನಾನೇನು ಜವಾಬ್ದಾರಿ? ಇಬ್ರ ಹತ್ರ ಒಬ್ರ ಹತ್ರ ಡ್ರೈವರ್ ಡ್ರೈವರ್ ಇಬ್ರ ಹತ್ರ ಒಬ್ರ ಹತ್ರ.
ಇಬ್ರು ಇರ್ಲಕ್ಕ ಅವ್ರು ಮತ್ತೆ ರಿಟರ್ನ್ ಹತ್ ಇಬ್ರು ಅದಾರ ಹೋಗಿ ಹನ್ನೊಂದು ಗಂಟೆ ವಾಪಸ್ ಬರಕ್ ಬರಕಾತ್ಮನಲ್ಲಿ.
ಹನ್ನೊಂದು ಗಂಟೆ ಎದಕ್ಕೆ ವಾಪಸ್ ಬರೋಕು?
ಎಲ್ಲಿಗೆ?
ಎಲ್ಲಿಂದ ಎಲ್ಲಿಗೆ ಆತ? ಬೆಂಗಳೂರಿಗೆ ಹನ್ನೊಂದು ಗಂಟೆ ವಾಪಸ್ ಬರೋಕಾಗ್ತಾ ಇಲ್ಲಿ ಮಸ್ಕಿಗೆ?
ಬೆಂಗಳೂರಿಗೆ. ಎಷ್ಟು ಮಸ್ಕಿಗೆ ಅಲ್ಲದು, ಗುಲ್ಬರ್ಗ ದಾಟಿ ಹೋಗ್ಬೇಕು.
ಹಾಂ ಎಲ್ಲಿ ಇವಾಗ ಇವಾಗ ಹೋಗಿ ಬೆಳಗ್ಗೆ ಜಾವ ಹನ್ನೊಂದು ಗಂಟೆ ವಾಪಸ್
ಲೋಕಲ್ ಅಲ್ಲಿದು. ಹೊಳ್ಳಿ ಬರ್ಬೇಕು. ನಿದ್ದೆ ಎಷ್ಟು ಗಂಟೆಗೆ ಗೊತ್ತ ಮೆಜೆಸ್ಟಿಕ್ ಗೊತ್ತದ ಬಸ್ ಇದು?
ಅಲ್ಲಿ ಎಲ್ಲಿ ಡಿಸ್ಟಿಕ್ ಮುಟ್ಟಕ್ಕೆ ಏಳು ಗಂಟೆ ಆತ. ಹನ್ನೊಂದು ಗಂಟೆ ವಾಪಸ್ ಗುಲ್ಬರ್ಗ ಬರ್ತಾರ ನೀವು?
ಎಲ್ಲಿಗೆ? ಒಂಬತ್ತು ಗಂಟೆ ಆತ ಮೆಜೆಸ್ಟಿಕ್ ಹೋಗ್ಬೇಕಂದ್ರ.
ಹಾಂ ಮತ್ತೆ ವಾಪಸ್ ಬರೋತಟಿ ಬೆಳಕರ್ದು ಬಿಡುತ್ತಾ ನಿಮ್ಗೆ?
ಊಟ ಏನ್ ತಿನ್ನದ ಹೊಟ್ಟಿಗೆ ತಿಂದು ಮಕ್ಕಳು ಬೇಡನ ಅವ್ರು.
ಅದನ್ನೇ ಹೇಳದ್ರಿ. ಇಬ್ರು ಡ್ರೈವರ್ ಇದಾರಲ್ಲ, ಒಬ್ರು ಇದಾರೆ ಡ್ರೈವರ್.
ಹಾ ಹಾ, ಇಬ್ಬರದಾರ
ಇಬ್ರು ಡ್ರೈವರ್ ಏನೋ ಹಂಗೆ ಮಕ್ಕಂಡು ಹೋಗ್ತಾರ, ಒಬ್ರ ಹೊಡಿತಾರ ಹಗಲು ರಾತ್ರಿ.
ಶಿಫ್ಟ್ ಇರ್ತದ.
ಏಟ್ ತಾಸಿಗೆ ಒಂದು ಶಿಫ್ಟ್ ಕ್ಲೋಸ್ ಆಗುತ್ತಾ?
ಎಷ್ಟು
ಎಂಟು ತಾಸು ಬೇಡ, ಹನ್ನೊಂದು ತಾಸು ನೀವು ಗುಲ್ಬರ್ಗಿಂದ ಅಲ್ಲಿ ಬರ್ರಿ ಕ್ಲೋಸ್ ಆಗುತ್ತೆ.
ಅಲ್ಲಿಂದ ಅಲ್ಲಿದು ಗುಲ್ಬರ್ಗ ದಾಟಿ ಹೋಗ್ಬೇಕು. ಮತ್ತ ಗುಲ್ಬರ್ಗ ಅಲ್ಲಿ ಗಾಡಿ ಅಲ್ಲಿದು ಅವರ ಇದು ಕಾಳಿಗೆ ಅದ, ಇದು ಕಾಳಿಗೆ ಅದ.
ಯಾವ ಊರು ಸರ್ ಗಾಡಿ? ಯಾವುದು ಖಾಲಿ ಗುಲ್ಬರ್ಗಿಂದ ಎಷ್ಟು?
ಹಾ, ಅರವತ್ತು.
ನಾ ಐವತ್ತೈದು ಅರವತ್ತು ಕಿಲೋಮೀಟರ್, ಅರವತ್ತು ಕಿಲೋಮೀಟರ್ ಮತ್ತೆ.
ಹಲೋ, ಹಾ ಹಲೋ, ಹೇಳಪ್ಪ.